ಪ್ರಿಯ ವೀಕ್ಷಕರೇ, ಬೆಸ್ಕಾಂ ಅಧಿಕಾರಿಗಳ ಬೆನ್ನಿಗೆ ಖಾಕಿ ಪಡೆ. ಸಂಗ್ರಾಮ ಟಿವಿಯ ಸಂಗ್ರಾಮ ಬೇಟೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಬೆಸ್ಕಾಂ ಅಧಿಕಾರಿಗಳು ಅವರ ನಿರ್ಲಕ್ಷ್ಯದಿಂದ ಅಮಾಯಕ ಜೀವಗಳನ್ನು ಬಲಿಕೊಟ್ಟು ಕುರಿ ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡೋ ರೀತಿ ಆ ಜೀವಕ್ಕೆ ಹೇಗೆ ಬೆಲೆ ಕಟ್ತಾರೆ, ಇವರ ಬೆನ್ನಿಗೆ ಖಾಕಿ ಪಡೆ ಹೇಗೆ ಕೆಲಸ ಮಾಡುತ್ತೆ ಅಂತ ತೋರಿಸ್ತೀವಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಕಳೆದ ಡಿಸೆಂಬರ್ನಲ್ಲಿ ನಡೆದ ಅಮಾಯಕ ಅಸಂಘಟಿತ ಕೂಲಿ ಕಾರ್ಮಿಕ ಚಿನ್ನಸ್ವಾಮಿ ಕರೆಂಟ್ ಶಾಕ್ನಲ್ಲಿ ಮೃತಪಟ್ಟಾಗ ಪೊಲೀಸ್ ಠಾಣೆ ಮುಂದೆ ಈ ಬೆಸ್ಕಾಂ ಅಧಿಕಾರಿಗಳು ಮಾಡಿರೋ ಹೈಡ್ರಾಮಾ ತಡವಾಗಿ ಬೆಳಕಿಗೆ ಬಂದಿದೆ. ವೀಕ್ಷಕರೇ, ದಿನಾಂಕ 14/12/2024ರಂದು ಮೃತ ದುರ್ದೈವಿ ಚಿನ್ನಸ್ವಾಮಿ ರಾಮನಗರ ಬನ್ನಿಕುಪ್ಪೆ ಬೆಸ್ಕಾಂ ಶಾಖೆಯಲ್ಲಿ ಕೆಲಸ ಮಾಡ್ತಿದ್ರು. ಈ ವೇಳೆ ಕರೆಂಟ್ ಶಾಕ್ನಿಂದ ಪ್ರಾಣ ಕಳ್ಕೋತಾರೆ. ಆತನ ಪ್ರಾಣಕ್ಕೆ ಬೆಲೆ ಕೊಟ್ಟಕ್ಕೆ ಜೂನಿಯರ್ ಇಂಜಿನಿಯರ್ ಆದ ಸತಿ ತನ್ನ ಪಟಲಂನ ಛೂ ಬಿಡ್ತಾರೆ. ಈ ಪಟಲಂಗಳ ಅಬ್ಬರಕ್ಕೆ ಎದುರಿದ ಅಮಾಯಕ ಬಡ ಕಾರ್ಮಿಕರ ಕುಟುಂಬ ಅಕ್ಷರಶಃ ಅಸಹಾಯಕರಾಗಿ ಮೂಕವೇದನೆ ಅನುಭವಿಸ್ತಾರೆ. ಈ ಬೆಸ್ಕಾಂ ಪಟಲಂಗಳ ಮೃತನ ಸಂಬಂಧಿಕರ ಠಾಣೆಗೆ ಬಿಡದೆ ಖಾಸಗಿ ಜಾಗದಲ್ಲಿ ರಾಜಿ ಮಾಡಿಸೋಕೆ ಪ್ರಯತ್ನ ಮಾಡ್ತಾರೆ. ಆದರೆ ಹೆಚ್ಚು ಬ್ರೋಕರ್ಗಳಿದ್ದರಿಂದ ಇದು ಸಾಧ್ಯ ಆಗೋದಿಲ್ಲ. ನಂತರ ರಾತ್ರಿ ವೇಳೆ ಪೊಲೀಸ್ ಠಾಣೆ ಮುಂದೆ ನಡೆಯೋದೇ ಚಿನ್ನಸ್ವಾಮಿ ಪ್ರಾಣದ ಬಹಿರಂಗ ಹರಾಜು. ಲಕ್ಷ ಲಕ್ಷ ಹಣದ ಆಮಿಷ ಒಡ್ಡಿ ಕುಟುಂಬದ ಜನರ ದಿಕ್ಕು ತಪ್ಪಿಸೋಕೆ ಶುರು ಮಾಡೇ ಬಿಡ್ತಾರೆ.
ಇದು ಆ್ಯಕ್ಚುಲಿ ಇಲ್ಲಿ ಗುತ್ತಿಗೆದಾರನು ತಪ್ಪಲ್ಲ, ಇಂಜಿನಿಯರ್ ತಪ್ಪಲ್ಲ, ಈ ಲೈನ್ ಮೆನ್ದೇ ತಪ್ಪು, ಇದು ಹೋಗಿದ್ದೊಂದು ತಪ್ಪು, ನಮಗೂ ಗೊತ್ತಿಲ್ಲ. ಇನ್ವೆಸ್ಟಿಗೇಷನ್ ಮಾಡಿದಾಗ ಸಾಹೇಬರು ಅಲ್ಲಿ ಸ್ಪಾಟ್ಗೆ ಹೋಗಿ ಯಾವ ಲೈನ್ನ ಮುಟ್ಟಕ್ಕೆ ಹೋಗಿ ಯಾವ ಲೈನ್ ಮುಟ್ಟವನೇ ಏನು ಅಂತ ಇನ್ವೆಸ್ಟಿಗೇಷನ್ ಮಾಡಿದಾಗ ಫರ್ದರ್ ನಾವು ಏನು ದಾಖಲಾತಿ ಕೊಡ್ತೀವಿ, ಏನು ಸಾಕ್ಷಿ ಕೊಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಆ ಲೆವೆಲ್ ಕೊಡೋಕ್ಕಿಲ್ಲ ನೋಡಪ್ಪ. ಅಸೋಸಿಯೇಷನ್ನಿಂದ ಮಾಮೂಲಿ ಇವರೆಲ್ಲ ಆ ಗುತ್ತಿಗೆದಾರರ ಮತ್ತು ಇವರು ಸೇರಿಸ್ಕೊಂಡು 5 ಲಕ್ಷ ಕೊಡೋಕೆ ರೆಡಿ ಇದ್ದಾರೆ. ಹ್ಞೂ ಅಂದರೆ ಬಗೆಹರಿಸ್ಕೊಳ್ಳಿ, ಇಲ್ವಾ ನೀವೇನು ಹೇಳಿದ್ರಿ ಅದಂತ ಸಾಹೇಬ್ರ ಹತ್ರ ಮಾಡ್ಕೊಳ್ಳಿ.
ಅಲ್ಲ ಸರ್, ನಮ್ಮ ಕಮಿಟಿಯಿಂದನೇ 15 ಲಕ್ಷ.
ನಾನು ಹೇಳೋದು ಕೇಳಪ್ಪ, ನೀನು ನಾನು ಹೇಳೋದು ಹೇಳು. ಚಾಮರಾಜನಗರ ಬಿಟ್ಬಿಡೋದನ್ನ, ಇದು ರಾಮನಗರ. ನಾನು ಹೇಳೋದು ಅರ್ಥ ಮಾಡ್ಕೊ.
ಯಾರೋ ಕೆಲಸ ಮಾಡ್ತಿದಾರೆ ಅಲ್ಲೇ, ಅಂದರೆ 20 ಲ್ಯಾಕ್ ಕೊಟ್ಟಿದ್ದಾರೆ ಅಲ್ಲಿ.
ನಾನು ಹೇಳ್ತೀನಪ್ಪ, ಚಾಮರಾಜನಗರದ್ದು ಬೇರೆ ಇನ್ಸಿಡೆಂಟ್ಸ್ ನಡೆದಿರ್ತದೆ, ನಮ್ಗೆ
ಸರ್ ತಗೊಳ್ಳಿ ಸರ್, ಕೋಟಿ ತಗೊಳ್ಳಿ ಸರ್.
ಇಲ್ಲ ಸರ್, ಫಿಕ್ಸ್ ಮಾಡಿದ್ದೆ ನಮ್ಮ ಕಮಿಟಿಯಿಂದನೇ.
ಗೊತ್ತಿಲ್ಲ. ಇದು ಇನ್ಸಿಡೆಂಟ್ ನಡೆದಿರ್ತಕ್ಕಂಥ ಇದು ಅಲ್ಲಿ ಎಂಪ್ಲಾಯೋ ಅನ್ಎಂಪ್ಲಾಯ್.
ಇಲ್ಲಿ ಕಮಿಟಿ ಜಿಲ್ಲಾಧ್ಯಕ್ಷ ನಾನೇ ಇಲ್ವೇನಪ್ಪ?
ಆಮೇಲೆ ನಾನು ಉದಾಹರಣೆ ಕೊಡ್ತೀನಿ, ನನ್ನ ಬಾಮ ಇದನ್ನ ಚಿಕ್ಕಪ್ಪನ ಮಗ ಸ್ವಂತ ತೇರ್ ಬೀದಿಲಿ ಇನ್ನೂ 1.5 ತಿಂಗಳಾಗಿಲ್ಲ, ಲೈನ್ ಕಟ್ ಆಗಿ ಬಿದ್ದೋಗ್ಬಿಟ್ಟು ಸೀಮೆಸ ಮತ್ತೆ ಅವನಿಬ್ರು ಸತ್ತೋಗ್ಬಿಟ್ರು.
ಅಲ್ಲಿ ಇಂಜಿನಿಯರಿಂಗ್ ಅಸೋಸಿಯೇಷನ್ ಅವರವರೇ, ಜಿಲ್ಲಾಧ್ಯಕ್ಷ ನಾನೇ ಇಲ್ಲಿದ್ದೀನಿ. ಈಗ ಇಡೀ ಜಿಲ್ಲೆಯಲ್ಲಿ ಏನಾದರೂ ನಮಗೂ ಬರ್ತದೆ.
ನಾನು ಹೇಳೋದು ಕೇಳಿಸ್ಬಿಟ್ರಿ ಫಸ್ಟು.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಐದು ಠಾಣೆ ಮುಂದೆ ಎಷ್ಟು ಧೈರ್ಯವಾಗಿ ದುಡ್ಡಿನ ಆಮಿಷ ಒಡ್ತಿದ್ದಾರೆ ಅಂತ. ಇದು ಇಷ್ಟಕ್ಕೆ ಮುಗಿಯೋದಿಲ್ಲ. ಸರಿ ರಾತ್ರಿ 1 ಗಂಟೆವರೆಗೂ ಸತತವಾಗಿ ಪ್ರಯತ್ನ ಮಾಡಿ ಕಂತೆ ಕಂತೆ ಹಣ ಜೋಡಿಸಿ ಫೋಟೋ ಶೂಟ್ ಮಾಡೇ ಬಿಡ್ತಾರೆ.
BESCOM high drama ಇಷ್ಟೆಲ್ಲ ಐಜೂರು ಪೊಲೀಸ್ ಠಾಣೆ ಮುಂಭಾಗದಲ್ಲಿ ನಡೀತಾ ಇದ್ರು ಸಹ ಪೊಲೀಸ್ನವರು ಯಾವುದಕ್ಕೂ ಕ್ಯಾರೆ ಅನ್ನಲ್ಲ. ಅಂದ್ರೆ ಇದರ ಮರ್ಮ ಎಲ್ಲರಿಗೆ ತಿಳಿದಿರೋ ವಿಚಾರನೇ ಬಿಡಿ. ಹಣ ಸಂಬಂಧಪಟ್ಟವರ ಕೈ ಸೇರುತ್ತಿದ್ದಂತೆ ಎಂಟ್ರಿ ಕೊಡೋದೇ ಈ ಪ್ರಕರಣದಲ್ಲಿ ಆರೋಪಿ ಆಗಬೇಕಾದಂತಹ ಜೂನಿಯರ್ ಇಂಜಿನಿಯರ್ ಸತೀಶ್. ಒಂದು ಆಶ್ಚರ್ಯ ಪಡೋ ಸಂಗತಿ ಅಂದ್ರೆ ಆ ದಿನ ಕಂಪ್ಲೇಂಟ್ ಬರೆದಿದ್ದು ಇದೇ ಮಹಾನುಭಾವ ಜೈ ಸತೀಶ್.
ಸಬ್ಜೆಕ್ಟ್ ಬರ್ಬೇಕಷ್ಟೆ, ವಿಷಯ ಬರಬೇಕು.
ಏನು ನಡೀತು ಅಲ್ಲಿ, ಆ ಟೈಮಲ್ಲಿ ಏನಾಯಿತು, ಇವ್ರು ಏನು ಕೆಲಸಕ್ಕೆ ಹೋಗಿದ್ರು, ಅದು ಏನಾಯಿತು, ಇವ್ರದ್ದು ಹೆಂಗಾಯಿತು ವಿಚಾರ, ಅವ್ರಿಗೆ ಹೆಂಗೆ ಗೊತ್ತಾಯಿತು ಎಲ್ಲ ತಿಳ್ಕೊಂಡು.
ರಾಮ ಖರ್ಚು ಚೆನ್ನೈ ಹತ್ತಿರ.
ನಮ್ಮ ಭಾರತದ ಬಾರ ಯಾವ ಬಾರ್ ನೆನಪಿಲ್ಲ, ಯಾವ ಬಾರ ನೆನಪಿಲ್ಲ.
ಹಾಂ. ಪ್ಲೇಸ್ ಸ್ಕೂಲ್ನಾಗ ನ್ಯೂಸ್ ಪೇಪರ್.
ಇವ್ರಿಗೆ 80,000 ಸಂಬಳ ಅಂತ ಹೇಳಿದ್ರು. ನೀವು 80,000 ಸಂಬಳ ಅಂತ ಹೇಳಿದ್ರು.
ಆಕಸ್ಮಿಕವಾಗಿ ಮೃತಪಟ್ಟಿರ್ತಾರೆ ಅಂತ ಹೇಳ್ಬೇಕು ಸರ್.
ಇಲ್ಲ,
ಹಾಂ.
ಕಂಪ್ಯೂಟರ್ ಏನು ಯಾವ್ದು
ವಿದ್ಯುತ್ ಅವಘಡದಿಂದ ಅಂತ.
ನೀವು 1,000 ಕೊಟ್ಟರೆ ಆ ಥರ, ಬೇಕಂದರೆ ನೀವು 1,000 ಕೊಟ್ಟರೆ ಯಾವುದು ಸಹ ಅನುಮಾನ ಅಂತ ಬರೀಬೇಕು.
ಆಕಸ್ಮಿಕವಾಗಿ.
ಯಾಕಂದರೆ ಸಬ್ಜೆಕ್ಟ್ ನಾವು ಹೇಳ್ಬಿಡೋದು, ಆಮೇಲೆ ನೀವೇ ಬರ್ತೀವಿ ನಮಗೆ ಗೊತ್ತಿಲ್ಲ.
ಹಾಂ.
ಹ್ಞೂ ಹ್ಞೂ
ಒಂದೊಂದು ಟೈಮಲ್ಲಿ ಹೆಂಗೆ ನಾವು ಹೇಳ್ತೀವಿ, ಆಮೇಲೆ ಆಮೇಲೆ ಹೋಗ್ಬಿಡುತ್ತೆ, ನೀವು ಹೇಳ್ದಂಗೆ ಆಯಿತು, ಆಗ ಎಲ್ಲ ಕ್ಯಾಮ್ರಾ ಇರುತ್ತೆ ಎಲ್ಲ ಕಡೆ.
ಹ್ಞೂ ಹ್ಞೂ
ನೀವು ಮ್ಯಾಟ್ರಲ್ಲಿ ನೀವು ಹುಡ್ಕೋಬೇಕು ಎಲ್ಲನೂ.
ನೀವು ಬರೀಬೇಕು ಸಬ್ಜೆಕ್ಟ್, ನೀವು ಬರೀಬೇಕಷ್ಟೆ.
ಹಾಂ.
ನಮಗೆಲ್ಲ ಅದೇನು ಒಟ್ಟು ನಾವೊಂದು ಹೇಳಿದಷ್ಟೆ.
ಹ್ಞೂ
ಏನು ಅವ್ರು ನಿಮಗೆ ಮಾತುಕತೆ ಆಯಿತಾ ಇಲ್ವಾ? ಮಾತುಕತೆ ಆಯಿತಾ?
ಇದು ಸ್ಪಾಟ್ನಿಂದ
ಹೌದಾ? ಅದೆಲ್ಲ ಕ್ಲಿಯರ್ ಆಯಿತಾ?
ಇನ್ನೂ ಕ್ಲಿಯರ್ ಆಗಿದೆ.
ಆಗಿದೆ.
ಮಾತುಕತೆ ಆಗಿದೆ, ಇನ್ನು ನಮಗೇನು ಹ್ಯಾಂಡ್ ಓವರ್ ಮಾಡಿಲ್ಲ.
ಮೃತಪಟ್ಟಿರುತ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಅಮಾಯಕರ ಅಸಹಾಯಕತೆಯನ್ನು ಬಳಸಿಕೊಂಡು ಆರೋಪಿ ಆಗಬೇಕಾದಂಥ ಸತೀಶ್ ಯಾವ ರೀತಿ ಕಂಪ್ಲೇಂಟ್ ಬರೀತಾ ಇದ್ದಾರೆ. ಇದಕ್ಕೆ ಪೊಲೀಸ್ ಇಲಾಖೆ ಯಾವ ರೀತಿ ಸಹಕಾರ ನೋಡಿದ್ರೆ ನಾಚಿಕೆ ಹಾಕಬೇಕು. ಭಾರತೀಯ ನ್ಯಾಯ ಸಂಹಿತೆ 2023ರ 106ರ ಅಡಿಯಲ್ಲಿ ನಿರ್ಲಕ್ಷ್ಯದಿಂದ ಮರಣವನ್ನು ಉಂಟು ಮಾಡುವುದು ಎಂದೇ ಪರಿಗಣಿಸಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ಮಾಡಬೇಕಾದ ಪೊಲೀಸರು ಈ ಪ್ರಕರಣವನ್ನು UDR ಮಾಡೇ ಬಿಡ್ತಾರೆ. ಕಾನೂನು ಕಾಪಾಡಬೇಕಾದಂತಹ ಪೊಲೀಸ್ ಅಧಿಕಾರಿಗಳು ಈ ಕೇಸ್ನಲ್ಲಿ ನಡ್ಕೊಂಡಿರೋ ನಡೆ ಇಡೀ ಸಮಾಜವೇ ತಲೆ ತಗ್ಗಿಸಬೇಕು. ವೀಕ್ಷಕರೇ, ಇಷ್ಟಕ್ಕೆ ಮುಗಿಯಲ್ಲ ಈ ಚಿನ್ನಸ್ವಾಮಿ ಸಾವಿನ ವಿಚಾರ. ಸತ್ತ ವ್ಯಕ್ತಿಗೆ ನ್ಯಾಯ ಸಿಗಬೇಕು, ಅಧಿಕಾರಿಗೆ ಶಿಕ್ಷೆ ಆಗಬೇಕು ಅಂತ ದಲಿತ ಸಂಘಟನೆ ಮತ್ತು ಸಾಮಾಜಿಕ ಕಾರ್ಯಕರ್ತರು ಎಷ್ಟೇ ಅರ್ಜಿ ನೀಡಿದ್ರೂ ಪ್ರಯೋಜನವಾಗಿಲ್ಲ. ಬೆಸ್ಕಾಂ EE ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ರು EE HM Nagaraju ಮನುಷ್ಯತ್ವಕ್ಕೆ ಮಾನವೀಯತೆಗೆ ಬೀಗ ಹಾಕಿ ಕೂತೇ ಬಿಟ್ಟವ್ರೆ. ಇತ್ತ ಐಜೂರು ಪೊಲೀಸ್ ಠಾಣೆ ಪೊಲೀಸರ ಮೇಲೆ ರಾಮನಗರ SP ರವರಿಗೆ ದೂರು ಕೊಟ್ಟರು ಕೂಡ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ.
ಹಣ ಎಲ್ಲರ ಬಾಯಿ ಮುಚ್ಚಿಸಿಟ್ಟಿರಬೇಕು, ಇಂದಲ್ಲ ನಾಳೆ ಈ ಸಾವಿಗೆ ನ್ಯಾಯ ಸಿಗುತ್ತೆ, ಹೋರಾಟ ಮಾಡ್ತೀನಿ ಅಂತಾರೆ ಸಾಮಾಜಿಕ ಕಾರ್ಯಕರ್ತ ಗೋಪಿರವರು. ಈಗಾಗಲೇ ಬೆಸ್ಕಾಂ MD SE ವಿರುದ್ಧ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ದಾವೆ ಹಾಕಿದ್ದು ಚಿನ್ನಸ್ವಾಮಿ ಸಾವಿಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇಟ್ಟುಕೊಂಡಿದ್ದಾರೆ.
ಏನಿವತ್ತು ಒಂದು ಚಿನ್ನಸ್ವಾಮಿ ಪ್ರಕರಣದಲ್ಲಿ ನಾವು ಒಂದು ಹೋರಾಟ ಮಾಡ್ದೋ ನ್ಯಾಯಕ್ಕೋಸ್ಕರ ಯಾವುದೇ ರೀತಿ ನ್ಯಾಯ ಸಿಕ್ಕಲಿಲ್ಲ. ಅಧಿಕಾರಿ, ಬೆಸ್ಕಾಂ ಅಧಿಕಾರಿ ಆಗಿರ್ಬೋದು, SP ಅವರಾಗಿರ್ಬೋದು, ಮತ್ತು SC ಅವರಾಗಿರ್ಬೋದು, ಮತ್ತು MD ಅವರಾಗಿರ್ಬೋದು, ಅವ್ರು ಯಾವುದೇ ರೀತಿ ನಾವು ಯಾವುದೇ ರೀತಿ ಲೆಟ್ರು ಕೊಟ್ಟರು ಅದಕ್ಕೆ ಯಾವುದೇ ರೀತಿ ನಮಗೆ ನ್ಯಾಯ ಸಿಗಲಿಲ್ಲ. ಮೋಸ್ಟ್ಲಿ ಅದು ದುಡ್ಡಿನ ಇದರಿಂದ ಅದನ್ನು ಮರೆಮಾಚಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಾವು ಕೋರ್ಟ್ಗೆ ಹೋಗಿ ರಿಟ್ ಪಿಟಿಷನ್ನು ಹಾಕಿದ್ದೀವಿ. ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಾವು ನಂಬಿದ್ದೀವಿ ತಾಯಿ ಚಾಮುಂಡೇಶ್ವರಿನ.
ವೀಕ್ಷಕರೇ, ಇಷ್ಟಕ್ಕೂ ರಾತ್ರೋರಾತ್ರಿ ದಾಖಲೆ ಇಲ್ಲದ ಕಂತೆ ಕಂತೆ ಹಣ ಬಂದಿದ್ದಲ್ಲಿ
ಆಯ್ತಾ? 3, 4, 5, 6, 8, 8.5, 50,000 ನಮ್ಮಲ್ಲಿ ಇನ್ನು ಒಂದು
50 ಬರುತ್ತೆ.
ಅದಿನ್ನೇನು ಅದು ಅದಾಯ್ತು ಮುಗೀತು.
3 ವರ್ಷ ಕೊಡ್ತೀವಿ. ಇದನ್ನ ದುಡ್ಡನ್ನು ಯೂಸ್ ಮಾಡ್ಕೊಂಡು ಮೆಡಿಕಲ್.
ರೋಡಲ್ಲಿ ಯಾಕೆ
ಅಣ್ಣ ಹಂಗಲ್ಲ, ನೀನು ಇಟ್ಕೊಂಡು ಅವ್ರ ಕೈ ಕೊಡು, ಒಂದೊಂದು ಕೊಟ್ಟು ಒಂದು ಕೊಡು.
ಮಾಡಿದ್ರೆ
ಹಾಂ ಹಾಂ ಆಯ್ತು, ಲಾಸ್ಟ್ ಅದು ಎಲ್ಲ ಲೆಕ್ಕ ಹಾಕೊಂಡ್ಬಿಡ್ಲಿ, ಲೆಕ್ಕ ಹಾಕೊಂಡ್ಬಿಡ್ಲಿ ಅವರು.
ಬಾಬಾ ನಾನು
ಆಮೇಲೆ ಇನ್ನೇನು ಲೆಕ್ಕ
ಸರ್ ಎಲ್ಲರೂ ಇದೀವಿ. ಇನ್ನೇನು ಲೆಕ್ಕ ಹಾಕೊಂಡ್ರೆ ಊಟನೂ ಇಲ್ಲ ಸರ್.
ಇರೋದು ಫೋಟೋ ಇಟ್ಕೊಳ್ಳೋಣ.
ನಾನು ಮಾಡಲಿಲ್ಲ ಕಣ.
ಹೌದು, ನನ್ನ ಮಧ್ಯೆ
ಅಧ್ಯಕ್ಷ ಇರಿ ಸರ್, ಆಯ್ತು, ಇದು ಕೌಂಟ್ ಮಾಡ್ತೀವಿ.
ಬಾಮ ಬನ್ನಿ.
ಇರಮ್ಮ, ಒಂದು ನಿಮಿಷ ಇರಮ್ಮ, ಕೌಂಟ್ ಮಾಡ್ತಾರೆ.
ಇದು ಫೋಟೋ ತಗಪ್ಪ ಮಾಡ್ಕೊತಾರೆ ಹೋಗಲ್ಲ.
ಇರೋಣ ಇರೋಣ ಒಂದು ನಿಮಿಷ.
IT ED Lokayukta ಇವರುಗಳ ಕಣ್ಣಿಗೆ ಇವೆಲ್ಲ ಕಾಣ್ತಾ ಇಲ್ವಾ? ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಪೊಲೀಸ್ ಇಲಾಖೆ ಹೇಗೆ ಬೆಸ್ಕಾಂ ಬೆನ್ನಿಗೆ ನಿಂತಿದೆ ಅಂತ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪ್ರಾಮಾಣಿಕ ದಕ್ಷ ಅಧಿಕಾರಿ ಎಂದೇ ಬಿಂಬಿತವಾಗಿರುವ ಖಡಕ್ SP R Srinivas Gowda IPS ರವರೇ, ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ಭಾರತ ಸಂಘಟನೆಯ ಜಿಲ್ಲಾಧ್ಯಕ್ಷ ಮಧುಸೂದನ್ ರವರು ಪೊಲೀಸ್ ಇಲಾಖೆಗೆ ಸೂಕ್ತ ಮಾರ್ಗದರ್ಶನ ನೀಡುವಂತೆ ಮನವಿ ಮಾಡಿದ್ದಾರೆ. SP ರವರು ಈ ಮನವಿಯನ್ನು ಎಷ್ಟು ರೀತಿ ಪುರಸ್ಕಾರ ಮಾಡ್ತಾರೋ ಆ ಭಗವಂತನೇ ಬಲ್ಲ.